ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೇ ತರಗತಿ, ಅಧ್ಯಾಯ ಮೂರು, ಸಂಖ್ಯಾ ಆಟ. ಈ ಪಾಠದಲ್ಲಿ ಈ ದಿನ ನಾವು ಪುಟ ಸಂಖ್ಯೆ ಐವತ್ತೆಂಟರಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಶೀರ್ಷಿಕೆಯಡಿ ಲೆಕ್ಕಗಳನ್ನು ನೋಡೋಣ. ಅಂಕಿ ಮೊತ್ತ ಹದಿನಾಲ್ಕು, ಅಂಕಿಗಳನ್ನು ಕೂಡಿದಾಗ ಮೊತ್ತ ಹದಿನಾಲ್ಕು ಆಗುವ ಇತರ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ಬರೆಯೋಣ. ಐದು ಒಂಬತ್ತು ಐದು ಹದಿನಾಲ್ಕು ಆಗುತ್ತೆ, ಒಂಬತ್ತು ಐದು ಹದಿನಾಲ್ಕು ಆಗುತ್ತೆ. ನೆಕ್ಸ್ಟು ಆರು ಎಂಟು ಹದಿನಾಲ್ಕು, ಏಳು ಏಳು ಹದಿನಾಲ್ಕು, ಎಂಟು ಆರು ಹದಿನಾಲ್ಕು, ಒಂಬತ್ತು ಐದು ಹದಿನಾಲ್ಕು, ಐದು ಒಂದು ಆರು, ಆರು ಎಂಟು ಹದಿನಾಲ್ಕು, ಆರು ಒಂದು ಏಳು, ಏಳು ಏಳು ಹದಿನಾಲ್ಕು, ಏಳು ಒಂದು ಎಂಟು, ಎಂಟು ಆರು ಹದಿನಾಲ್ಕು, ಎಂಟು ಒಂದು ಒಂಬತ್ತು ಐದು ಹದಿನಾಲ್ಕು, ಒಂಬತ್ತು ಒಂದು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಎರಡು ಮೂರು ಐದು, ಐದು ಒಂಬತ್ತು ಹದಿನಾಲ್ಕು, ಎರಡು ನಾಲ್ಕು ಎರಡು ಆರು, ಆರು ಎಂಟು ಹದಿನಾಲ್ಕು, ಏಳು ಐದು ಅಲ್ಲ ಐದು ಎರಡು ಏಳು, ಏಳು ಆರು ಏಳು ಆರು ಹದಿಮೂರು ಆಗ್ತಿದ್ದು, ಇದು ತಪ್ಪಿದೆ. ಯೋ ಇನ್ನೂರ ಐವತ್ತಾರಲ್ಲ, ಎರಡು ನಾಲ್ಕು ತಪ್ಪಿದೆ, ಇದು ಎರಡು ನಾಲ್ಕು ಐದು ಏಳು, ಏಳು ಆರು ಹದಿನಾಲ್ಕು ತಪ್ಪಿದೆ. ಇನ್ನೂರ ಅರವತ್ತಾರು, ಆರು ಎರಡು ಎಂಟು, ಎಂಟು ಆರು ಹದಿನಾಲ್ಕು, ಏಳು ಎರಡು ಒಂಬತ್ತು, ಒಂಬತ್ತು ಐದು ಹದಿನಾಲ್ಕು, ಎಂಟು ಎರಡು ಎಂಟು ಎರಡು ಹತ್ತು, ಹತ್ತು ಒಂದು ಹನ್ನೊಂದು, ಇದು ತಪ್ಪಿದೆ. ಎರಡು ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ಮೂರು ಹದಿಮೂರು, ಇದು ರೈಟ್ ಇದೆ. ಇವೆಲ್ಲ ಸಂಖ್ಯೆಗಳು ಹದಿಮೂರು ಹದಿನಾಲ್ಕು ಆಗ್ತದೆ, ಮೊತ್ತ ಹದಿನಾಲ್ಕು ಆಗುತ್ತೆ. ಅದೇ ರೀತಿ ನಾಲ್ಕು ಅಂಕಿ ಸಂಖ್ಯೆಗಳನ್ನು ಕೂಡ ಬರಿಬೋದು. ನಾಲ್ಕು ಎರಡು ಆರು, ಆರು ಆರು ಹನ್ನೆರಡು, ಎರಡು ಹದಿನಾಲ್ಕು, ಏಳು ಒಂದು ಎಂಟು, ಎಂಟು ಮೂರು ಎಂಟು ಮೂರು ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು, ಈ ರೀತಿ ನಾವು ಬರ್ಕೊಳ್ತಾ ಹೋಗ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ಅತಿ ಚಿಕ್ಕ ಸಂಖ್ಯೆ ಯಾವುದು? ಐವತ್ತೊಂಬತ್ತು ಅಂತಕ್ಕಂಥದ್ದು ಅತಿ ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? ಐದು ಅಂಕಿ ಅತಿ ದೊಡ್ಡ ಸಂಖ್ಯೆ ಹದಿನಾಲ್ಕು ಆಗಿ ಒಂಬತ್ತು ಐದು ಹದಿನಾಲ್ಕು ಆಗುತ್ತೆ, ಮತ್ತು ಮುಂದಲವೆಲ್ಲ ಸೊನ್ನೆ. ಅತಿ ದೊಡ್ಡ ಸಂಖ್ಯೆ ಇದೆ, ಯಾಕಂದರೆ ಫಸ್ಟ್ನೇ ಸಂಖ್ಯೆ ದೊಡ್ಡದು ಒಂಬತ್ತು, ಅದಾದ ನಂತರ ಹದಿನಾಲ್ಕು ಆಗ್ಬೇಕಂದ್ರೆ ಇನ್ನು ಐದು ಸೇರಿಸ್ಬೇಕು, ಹಾಗಾಗಿ ತೊಂಬತ್ತೈದು ಸಾವಿರ. ಇದು ಐದು ಅಂಕಿಯಲ್ಲಿ ಅತಿ ದೊಡ್ಡ ಸಂಖ್ಯೆ. ನೆಕ್ಸ್ಟ್ ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವಂತೆ ನೀವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಯಾವುದು? ಅದಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ರಚಿಸಬಲ್ಲಿರಾ ಅಂತ. ಈಗ ಅಂಕಿಗಳು ಮೊತ್ತ ಒಂಬತ್ತು ಐದಕ್ಕೆ ಹದಿನಾಲ್ಕು ಆಗಿಬಿಡ್ತದೆ. ನಾವು ಎಷ್ಟು ಮುಂದೆ ಸೊನ್ನೆಗಳು ಹಾಕ್ಕೊಂತ ಹೋದ್ರೂ ಅತಿ ದೊಡ್ಡ ಸಂಖ್ಯೆ ನಾವು ಇದೇ ಸಂಖ್ಯೆ ಅಂತ ಹೇಳಕ್ಕೆ ಬರೋಲ್ಲ. ನಾವು ಸೊನ್ನೆಗಳು ಹಾಕ್ಕೊಂತ ಹೋದಂಗೆಲ್ಲ ದೊಡ್ಡ ದೊಡ್ಡ ಸಂಖ್ಯೆ ಆಗುತ್ತೆ. ಹಾಗಾಗಿ ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸೋಲಿಕ್ಕೆ ಆಗೋದಿಲ್ಲ, ರಚಿಸ ರಚಿಸ್ಬೋದಲ್ಲ, ರಚಿಸಲು ಆಗು ಆಗುವುದಿಲ್ಲ. ಯಾಕಂದರೆ ಅನ್ಲಿಮಿಟೆಡ್ ಅಂತಾರೆ, ಅಂದರೆ ಅಪರಿಮಿತವಾಗಿರ್ತಕ್ಕಂಥ ದೊಡ್ಡ ಸಂಖ್ಯೆ ಸಿಗುತ್ತೆ. ಅಲ್ಲಿಗೂ ಕೂಡ ಅದು ದೊ ಅದಕ್ಕಿಂತ ದೊಡ್ಡ ಸಂಖ್ಯೆನೂ ಇರುತ್ತೆ ಅಂತ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಲವತ್ತರಿಂದ ಎಪ್ಪತ್ತರವರೆಗಿನ ಎಲ್ಲ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ನೀವು ಗಮನಿಸಿದ ಅಂಶಗಳನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ. ಈಗ ನಲವತ್ತನ್ನು ನಾವು ಕೂಡ್ಕೊಳ್ತಾ ಬರೋಣ. ನಾಲ್ಕು ಸೊನ್ನೆ ಕೂಡಿದ್ರೆ ನಾಲ್ಕು, ನಾಲ್ಕು ಒಂದು ಕೂಡಿದ್ರೆ ಐದು, ನಾಲ್ಕು ಎರಡು ಕೂಡಿದ್ರೆ ಆರು, ನಾಲ್ಕು ಮೂರು ಕೂಡಿದ್ರೆ ಏಳು, ನಾಲ್ಕು ನಾಲ್ಕು ಎಂಟು. ನೆಕ್ಸ್ಟ್ ನಲವತ್ತೈದು, ಒಂಬತ್ತು ನಾಲ್ಕು ಆರು ಹತ್ತು, ನಾಲ್ಕು ಏಳು ಹನ್ನೊಂದು, ನಾಲ್ಕು ಎಂಟು ಹನ್ನೆರಡು, ನಲವತ್ತೊಂಬತ್ತು ಹದಿಮೂರು ಆಯಿತು, ಐದು ಸೊನ್ನೆ ಐದು, ಐದು ಒಂದು ಆರು, ಐದು ಎರಡು ಏಳು, ಐದು ಮೂರು ಎಂಟು, ಐದು ನಾಲ್ಕು ಒಂಬತ್ತು, ಐದು ಐದು ಹತ್ತು, ಐದು ಆರು ಹನ್ನೊಂದು, ಐದು ಏಳು ಹನ್ನೆರಡು, ಐದು ಎಂಟು ಹದಿಮೂರು, ಐದು ಒಂಬತ್ತು ಹದಿನಾಲ್ಕು, ಆರು ಸೊನ್ನೆ ಆರು, ಆರು ಒಂದು ಏಳು, ಆರು ಎರಡು ಎಂಟು, ಆರು ಮೂರು ಒಂಬತ್ತು, ಆರು ನಾಲ್ಕು ಹತ್ತು, ಆರು ಐದು ಹನ್ನೊಂದು, ಆರು ಆರು ಹನ್ನೆರಡು, ಆರು ಏಳು ಹದಿಮೂರು, ಆರು ಎಂಟು ಹದಿನಾಲ್ಕು, ಒಂಬತ್ತು ಆರು ಹದಿನೈದು, ಏಳು ಸೊನ್ನೆ ಏಳು, ಎಪ್ಪತ್ತರವರೆಗೆ. ಈಗ ಇದರ ಒಂದು ಇವನ್ನ ಹಂಚ್ಕೊಳ್ಳಿ ಅಂತ ಹೇಳಿದರೆ ಏನು, ಇಲ್ಲಿ ನೋಡ್ರಿ, ನಾಲ್ಕು ಎರಡು ಆರು, ನಾಲ್ಕು ಮೂರು ಏಳು, ಆರು ಏಳು ಎಂಟು ಒಂಬತ್ತು ಹತ್ತು. ನೆಕ್ಸ್ಟ್ ಹನ್ನೊಂದು ಹನ್ನೆರಡು ಹದಿಮೂರುವರೆಗೂ ಆ ಸಂಖ್ಯೆ ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಮತ್ತೆ ಐವತ್ತರಿಂದ ಅಂದರೆ ಇದು ದಶಕ ಬದಲಾದರೆ ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಆಯಿತು. ನೆಕ್ಸ್ಟ್ ಆರರಿಂದ ಶುರುವಾಗಿದೆ, ಆರರಿಂದ ಹದಿನೈದರವರೆಗೂ ಹೋಗಿದೆ, ಮತ್ತು ಏಳರಿಂದ ಶುರುವಾಗ್ತಾ ಇದೆ. ಈ ರೀತಿ ವಿನ್ಯಾಸ ನಾವು ನೋಡಬಹುದು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಓದೋಣ. ಕ್ರಮಾನುಗತ ಅಂಕಿಗಳನ್ನು ಹೊಂದಿರುವ ಮೂರು ಅಂಕಿ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಉದಾಹರಣೆಗೆ ಮೂರು ನಾಲ್ಕು ಐದು. ನೀವು ಒಂದು ವಿನ್ಯಾಸವನ್ನು ಗಮನಿಸಿದರೆ ಈ ವಿನ್ಯಾಸವು ಹೀಗೆಯೇ ಮುಂದುವರಿಯುತ್ತದೆಯೇ? ಈಗ ಮೂರಂಕಿ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಬೇಕು. ಅದು ಎಂಥ ಮೂರಂಕಿ ಕ್ರಮಾನುಗತ ಇರಬೇಕು. ಒಂದು ಎರಡು ಮೂರು, ಎರಡು ಮೂರು ನಾಲ್ಕು ಈ ರೀತಿ ಇರಬೇಕು. ಅವುಗಳ ಮೊತ್ತವನ್ನು ಕಂಡುಹಿಡಿಬೇಕು. ಈಗ ಅವನ್ನ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಬೇಕು. ಈಗ ನೋಡೋಣ, ಒಂದು ಎರಡು ಮೂರು, ಇದು ಮೂರು ಅಂಕಿ ಸಂಖ್ಯೆ. ಇದರಲ್ಲಿ ಕ್ರಮಾನುಗತ ಅಂದರೆ ಒಂದಾದ ನಂತರ ಒಂದು ಅಂಕಿ ಸಂಖ್ಯೆ ಬಂದಿದೆ, ಅದನ್ನು ನಾವು ಕೂಡಿದ್ದೀವಿ. ಒಂದು ಎರಡು ಮೂರು, ಮೂರು ಮೂರು ಆರು ಆಯಿತು. ನೆಕ್ಸ್ಟ್ ಎರಡು ಇನ್ನೂರು ಮೂವತ್ತ್ನಾಲ್ಕು ಅಂದರೆ ಎರಡಾದ್ಮೇಲೆ ಮೂರು, ಮೂರಾದ್ಮೇಲೆ ನಾಲ್ಕು, ನಾಲ್ಕು ಮೂರಾದ್ಮೇಲೆ ನಾಲ್ಕು, ನಾಲ್ಕು ಆದಮೇಲೆ ಐದು, ಈ ರೀತಿ ಮೂರಂಕಿ ಸಂಖ್ಯೆಗಳು ಕೂಡ್ತಾ ಹೋಗಿದ್ದೀವಿ. ಎರಡು ಮೂರು ನಾಲ್ಕು, ಎರಡು ಮೂರು ಐದು, ಐದು ನಾಲ್ಕು ಒಂಬತ್ತು, ಮೂರು ನಾಲ್ಕು ಏಳು, ಏಳು ಐದು ಹನ್ನೆರಡು, ನಾಲ್ಕು ಐದು ಒಂಬತ್ತು, ಒಂಬತ್ತು ಆರು ಹದಿನೈದು, ಐದು ಆರು ಹನ್ನೊಂದು, ಹನ್ನೊಂದು ಏಳು ಹದಿನೆಂಟು, ಏಳು ಆರು ಹದಿಮೂರು, ಹದಿಮೂರು ಎಂಟು ಇಪ್ಪತ್ತೊಂದು, ಎಂಟು ಏಳು ಹದಿನೈದು, ಹದಿನೈದು ಒಂಬತ್ತು ಇಪ್ಪತ್ತ್ನಾಲ್ಕು. ಈ ರೀತಿ ಈಗ ಈ ಬಂದಿರತಕ್ಕಂಥ ಸಂಖ್ಯೆಗಳನ್ನು ನೋಡಿದಾಗ ಇದು ಮೂರರ ಮಗ್ಗಿಯಲ್ಲಿ ಬಂದಿದ್ದಾವೆ. ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದಲೆ ಹದಿನೈದು, ಮೂರಾರಲೆ ಹದಿನೆಂಟು, ಮೂರು ಏಳಲೆ ಇಪ್ಪತ್ತೊಂದು, ಮೂರೆಂಟಲೆ ಇಪ್ಪತ್ತ್ನಾಲ್ಕು. ಹೌದು, ಇದು ವಿನ್ಯಾಸ ಕಾಣ್ತಾ ಇದೆ ನಮಗೆ. ಮೊತ್ತಗಳು ಮೂರರ ಅಪವರ್ತ್ಯಗಳಾಗಿವೆ. ಇದ್ರ ವಿನ್ಯಾಸ ಹೆಂಗೈತೆ ನೋಡ್ರಿ. ಮೊದಲನೇ ಸಂಖ್ಯೆ ಮೊದಲನೇ ಸಂಖ್ಯೆ ಏನಿದೆ? ಒಂದಿದೆ. ಒಂದಕ್ಕೆ ಒಂದು ಕೂಡಿದರೆ ಎರಡಾತು, ಎರಡು ಮೂರಲೆ ಆರಾಯಿತು, ಆರು ಬಂದಿದೆ. ನೆಕ್ಸ್ಟ್ ಎರಡನೇ ಸಂಖ್ಯೆಯಲ್ಲಿ ಮೊದಲನೇ ಅಂಕಿ ಎರಡು, ಎರಡಕ್ಕೆ ಒಂದು ಸೇರಿಸೋಣ. ಎರಡಕ್ಕೆ ಒಂದು ಸೇರಿಸಿದರೆ ಮೂರಾಯ್ತು, ಮೂರು ಮೂರಲೆ ಒಂಬತ್ತು. ಅದೇ ರೀತಿ ಮೂರನೇ ಸಂಖ್ಯೆಯಲ್ಲಿ ಮೊದಲನೇ ಅಂಕಿ ಮೂರಿದೆ, ಮೂರಕ್ಕೆ ಒಂದು ಸೇರಿಸೋಣ, ಮೂರು ಒಂದು ನಾಲ್ಕು ಆಯಿತು, ನಾಲ್ಕು ಮೂರಲೆ ಹನ್ನೆರಡು. ಈ ವಿನ್ಯಾಸದಲ್ಲಿ ಇದು ಮುಂದುವರಿತಾ ಇದೆ. ಮೊದಲನೇ ಸಂಖ್ಯೆ ಇದು, ಮೊದಲನೇ ಸಂಖ್ಯೆಗೆ ಒಂದು ಸೇರಿಸಿದರೆ ಅದು ಮೊತ್ತಕ್ಕೆ ಮೂರರಿಂದ ಗುಣಿಸಿದರೆ ಏನು ಬರುತ್ತೋ ಆ ಸಂಖ್ಯೆ ಬರ್ತಾ ಇದೆ. ಇದು ಮೂರರ ಅಪವರ್ತ್ಯವಾಗಿದೆ. ಇದೇ ಇದರ ವಿನ್ಯಾಸ. ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಅಂತಕ್ಕಂಥ ಮೂರು ಲೆಕ್ಕಗಳು ಮುಗಿದು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಈ ಒಂದು ಮುಂದಿನ ಐವತ್ತೊಂಬತ್ತನೇ ಪುಟವನ್ನು ಚರ್ಚೆ ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.